ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ ಮತ್ತು ನಿರ್ದೇಶಕ ಪ್ರಕಾಶ್ ವೀರ್ ಕಾಂಬಿನೇಷನ್ನ the devil ಸಿನಿಮಾದ ಮೊದಲ ಹಾಡು "ಇದ್ರೆ ನೆಮ್ಮದಿಯಾಗಿರಬೇಕು" ಕೊನೆಗೂ ರಿಲೀಸ್ ಆಗಿದೆ. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಆಗಸ್ಟ್ 15ರಂದು ಈ ಹಾಡು ರಿಲೀಸ್ ಆಗಬೇಕಿತ್ತು. ಆದರೆ ಅಂದು ರಿಲೀಸ್ ಮಾಡಿರಲಿಲ್ಲ ಚಿತ್ರತಂಡ. ಇದೀಗ ಹಾಡು ಬಿಡುಗಡೆ ಆಗಿದ್ದು ಡಿ ಬಾಸ್ ಫ್ಯಾನ್ಸ್ ಖುಷಿಗೆ ಮತ್ತೊಂದು ಕಾರಣವಾಗಿದೆ.
ನಂಗೆ ಪ್ರಧಾನ ನೇರ ನುಡಿಲೇ ಹೇಳ್ತೀನಿ ಕೇಳಣ್ಣ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹಾಗಿದ್ರೆ ಹೇಗಿದೆ ಈ ಸಾಂಗ್? ಸಖತ್ ಮಾಸ್ ಆಗಿ ಮೂಡಿ ಬಂದಿರುವ "ಇದ್ರೆ ನೆಮ್ಮದಿಯಾಗಿರಬೇಕು" ಹಾಡಿನಲ್ಲಿ ನಟ ದರ್ಶನ್ ಅವರು ಸಖತ್ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತ ನಿರ್ದೇಶನದ ಈ ಹಾಡಿಗೆ ದೀಪಕ್ ಬ್ಲೂ ಧ್ವನಿಯಾಗಿದ್ದಾರೆ. ಸಂತು ಮಾಸ್ಟರ್ ಈ ಹಾಡಿಗೆ ನೃತ್ಯ ನಿರ್ದೇಶನ ಮಾಡಿದ್ದಾರೆ. ಅನಿರುದ್ಧ್ ಶಾಸ್ತ್ರಿ ಅವರು ಸಾಹಿತ್ಯ ಬರೆದಿದ್ದಾರೆ. "ಇದ್ರೆ ನೆಮ್ಮದಿಯಾಗಿರಬೇಕು ಗುರು" ಎಂದು ಹಾಡು ಶುರುವಾಗಲಿದೆ ಎಂದು ಗೊತ್ತಾಗುತ್ತಿದ್ದಂತೆಯೇ ಡಿ ಬಾಸ್ ಫ್ಯಾನ್ಸ್ ಥ್ರಿಲ್ ಆಗಿದ್ರು.
<laughs>
ಆಗಸ್ಟ್ 24 ಬೆಳಿಗ್ಗೆ 10:05ಕ್ಕೆ "ಇದ್ರೆ ನೆಮ್ಮದಿಯಾಗಿರಬೇಕು" ಹಾಡು ಬಿಡುಗಡೆಯಾಯಿತು. ಡೆವಿಲ್ ರಾಜ್ಯಾದ್ಯಂತ ಬೆಳ್ಳಿತೆರೆಗೆ 12-12-2025ಕ್ಕೆ ಎಂದಿದೆ ಚಿತ್ರತಂಡ. ಡೆವಿಲ್ ಬಿಡುಗಡೆಯ ದಿನಾಂಕದ ಒಳಗೆ ದರ್ಶನ್ ಹೊರಗೆ ಬರಲಿ ಅಂತ ಅಭಿಮಾನಿಗಳು ಬೇಡ್ಕೋತಿದ್ದಾರೆ. ಹಾಡಂತೂ ಸಿಕ್ಕಾಪಟ್ಟೆ ಫೇಮಸ್ ಆಯಿತು. ಸಿನಿಮಾ ಏನಾಗುತ್ತೆ ಕಾದು ನೋಡಬೇಕಿದೆ.